ಎತ್ತಾಗ ಹೋಗ್ಯಾನ ಏನ್ ನೋಡಿ, ಇವ್ನ ಮನ್ಯಾಗ ಇರಂಗಿಲ್ಲ ದೊಡ್ಡ ಮಸಿ. ಏನೋ ಓಡಾಡಿ ಓಡಾಡಿ ಹೋತಾನ ಎತ್ತಬೇಕಟ್ಟಾಗ. ಯಾವ್ದನಾಗ್ಲ ನಾನ ಮಾಡಿ ಮಾಡಿ ಇಡ್ಬೇಕು ಇವ್ನಿಗೆ. ಒಂದ್ ಬಿಡಿ ಹಂಗಲ್ಲ, ದುಃಖ ಬಿಡಿ ಹಂಗಲ್ಲ. ಬಂದೇನಪ್ಪ ಬಾ. ಬೇಸ್ ಕರೆ ತುಂಬಾ ಟೈಮ್ ಬರ್ತಿದಿ, ಉಂಡ್ ಅಡ್ಡಾಡಿ ಬಿಡ್ತಿದಿ. ಒಂದಿನ ನಾ ದುಡಿಯಕ್ ಹೋಗಲ್ಲ, ತಾಯಿನ ಕುದಿಸಿ ಕೂಳಾಕ್ಲಲ್ಲ, ಎಲ್ಲ ಒಟ್ಟು ನಾನ ಮಾಡಿಡ್ಬೇಕು ನಿನ್ಗೆ.
ಏ ಯವ್ವ.
ಏನ್ ಯವ್ವ? ಮತ್ತೆ ಯವ್ವ ಅಂತ ಯವ್ವ. ನೀನ್ ಹುಟ್ಟಿದಾಗ ನಾನು ಗೊಡಮ ಗುಟ್ಟೆನಂತ ಎಷ್ಟ್ ಆಸೆ ಇಟ್ಕೊಂಡಿದ್ದೆ, ಮುಂದೆ ನಾನ್ ದುಡ್ದಾಕ್ತಾನ ಮಗ, ನನ್ನ ಸಾಕ್ತಾನಂತ. ನೀನ್ ನೋಡಿದ್ರ ಬರೇ ಇದನ್ನ ಮಾಡಕ್ ಹಚ್ಚಿದ್ದಿ. ನೀನೇನ್ ನನ್ನೇನ್ ಸಾಕನಲ್ಲ, ನನ್ನೇನ್ ಕುದಿಸ್ ಕೂಳಾಕನಲ್ಲ, ಎಲ್ಲ ಸ್ನಾನ ಮಾಡಿಡ್ಬೇಕು ನೀನ್ ಮುಂದಕ.
ಏ ಯವ್ವ, ನಾನು ಬೇಸಿದ್ರ ಬೇಸ, ಮತ್ತೆ ಇಲ್ಲ ಅಂದ್ರ ನೀನ್ ಹಿಂಗ ಬೇಕಂತಿದ್ರ ನಾ ಮನೆ ಬಿಟ್ಟು ಹೋಗ್ಬಿಡ್ತ ನೋಡ.
ಹ್ಮ್, ನಡಿ, ಫಸ್ಟ್ ಮನೆ ಬಿಟ್ಟು ನಡಿ. ನೀ ಮನೆ ಬಿಟ್ಟು ಹೋದ್ರ ಅವ್ರ ಬರ ನಿನಗೆ. ಬಿಟ್ಟು ನಡಿ, ಫಸ್ಟ್ ಮನೆ ಬಿಡು.
ಆಯ್ತಾ, ನಾನು ಓದ್ ತಡಿ. ಹೊಟ್ಟೆ ಬಾಳ ಹಸ್ವಾಕತೈತಿ, ಏನ್ ಮಾಡ್ಲಿ ಈಗ? ಉಂಡೋತ್ನಂತ ಹೇಳ್ ತಡಿ.
ಎದಕ್ಕ ಮನೆ ಬಿಟ್ಟು ಹೋತ್ನ ಮತ್ತೆ ಬಂದಲ್ಲ?
ಏ ಯವ್ವ, ಸ್ವಲ್ಪ ಹೊಟ್ಟೆ ಹಸ್ವ ಐತೆ, ಸ್ವಲ್ಪ ಉಂಡು ಹೋಗ್ಬಿಡ್ತೀನಿ.
ನೀನ್ ಮನೆ ಬಿಟ್ಟು ಹೋಗ ನಾನು ನಿಂದೇನ್ ಗೊತ್ತಿಲ್ಲ ಅಂತ ಮಾಡಿ ಏನ್ ನಾಟಕ? ತಗ 100 ರೂಪಾಯಿ ತಗ. 100 ರೂಪಾಯಿ ತಗೊಂಡು 50 ರೂಪಾಯಿ ಕಾಯಿ ಇಡ್ತಂಬ, 50 ರೂಪಾಯಿ ಬಾಗಲ ಇಟ್ಕ. ನಾನು ಮೇವ್ ತರ್ತೀನಿ ಸ್ವಲ್ಪ.
ಹ್ಮ್.
ಏ ಸೀತಾ, ಇಲ್ವಾ?
ಏನದ?
ಇಲ್ಲೇ ಬರಮ್ಮ ಇದೀನಿ.
ಏ ಒಳ್ಳೆಯಪ್ಪ, ನಮ್ಮ ಕಾಯಿ ಇಡ್ತಾರ, ರೊಕ್ಕ ಕೊಟ್ಟಾಳ, ಕಾಯಿ ಇಡ್ತಾರ.
ಏ, 5 ನಿಮಿಷ ಬಂದ್ಬಿಡಮ್ಮ, ಹೊಳ್ಳಿ ಹೋಗಿ.
ಏ ಆಗಲ್ಲ ಬಿಡಲಿ ಅಪ್ಪ.
ಏ, ನಿನ್ನೆ ನಡ್ಸಂದ್ ಕರ್ಕೊಂಡ್ ಹೋಗಲ್ ಬಾರೋ, ಗಾಡಿ ಐತೆ, ಹತ್ತತ್ತ.
ಏನ್ ಗಾಡಿ ಐತಿ ಅಂದ್ರೆ ಎಲ್ಲಿ ಆದ್ರೂ ಬರ್ತ ನಡಿ. ಬರಮಲಿ ಅಪ್ಪ ಮತ್ತೆ.
ಏ ಐತ್ ಬಾಲೇಯಪ್ಪ, ಓಮ್ ಜಲ್ದಿ.
ಏ ಏಟತ್ತಲೇ ಅಪ್ಪ, ಕೈ ಎತ್ತರ.
ಏ ಈ 5 ನಿಮಿಷ ಬಾ, ಹೋಗ್ಬಿಡಮ್ಮ. ಏ ನನಗೊಂದ್ ಆಟ ಹಾಕ್ರೋ ಪಟ್ನ.
ಆಯ್ತು ಓಂಬಾಲಿ, ಟೈಮ್ ಆತ್ತ.
ಏ ಆಯ್ತು ಆಯ್ತು ತಡಿ, ನಂದ ಆಯ್ತು ಆಟಗ ತಡಿ. ಓ ಮತ್ತೆ ಆಯ್ತು ನೋಡಪ್ಪ ಆಟ. ಹಾ ತಾಂಬರ್ರಿ ಅಕ್ಕ ತಾಂಬರ್ರಿ.
ಇವನೇನು ಲೇ ಅಪ್ಪ, ಇವಾಗ ಬಂದು ಒಂದ್ ಆಟ ಬಡ್ದ್ಬಿಟ್ನ.
ಎಷ್ಟು ಗೆದ್ದು ಬಿಟ್ನಲ್ಲಿ ರೊಕ್ಕ ಹೋಯ್ತಾ? ಯಾವ್ದಷ್ಟು ರೊಕ್ಕ ನಿಂದ ಅದ.
ಹ್ಞೂ ಏ ಮತ್ ನಾನ್ ಗೆದ್ದೀನಿ ನಂದು ರೊಕ್ಕ.
ನಾನೊಂದು ಆಟ ಆಡ್ಲ?
ಏ ಆಡ್ಬೇಕು ನೋಡಿ, ಅದಕ್ಕೇನು ಬಾ ಆಡ್ಬಾ.
ಹಾಕ್ರಿ ನನಗೆ ಹಾಕ್ರಿ ಹೇಳ.
ಏ ಮೇಸ್ ಬಿಡ, ಆಮೇಲೆ ರೊಕ್ಕ ಪಕ್ಕ ಸೋತ್ರ ನಾವು ವಾಪಸ್ ಕೊಡಲ್ಲೋಡ.
ರೋಹಿತ್ ಸೋತ್ರಿ ಹೆಂಗ್ ಮಾಡ್ಲಲ್ಲ ಅಪ್ಪ?
ಏಯ್ ಯಾ ಸೋಲಲ್ಲ, ನಾ ಇಲ್ಲ, ಸುಮ್ನೆ ಆಡು ಮುಂದ್ ನೋಡಿ ಬರ್ತಾ ಎತ್ತಗೋಗಲ್ಲ ಅದ.
ಬಿಟ್ಟೆ ನೋಡ್ ನಂದು 20 20.
ಹಾ 20 20
ನಾನು 100 ರೂಪಾಯಿ ನೋಡ.
ರಜಾ ಆತ, ಕಟ್ ಮಾಡ.
ತಗೊಂಡ ಹೇಳ.
ತಗ ಬೇಸ್ ಇಟ್ಕ, ಹಂಗ ಯಾಕೆ ಮಾಡ್ತಿ?
ಹೆಂಗ್ ಇಟ್ಕೊಡ
ಆಯ್ತ್ ತಗ,
ನೋಡ.
ಹಿಡ್ಕ ಅಷ್ಟೇ ಹಿಡ್ಕವು ಜೋಡ್ಸ.
3 6 9 10 13 ಅದು ಓಪನ್ ಕಾರ್ಡ್ ಮಾಡ.
ತಾಂಬರಪ್ಪ ರೊಕ್ಕ ಆಟ ಆಯ್ತು ನಂದು. 20 ರೂಪಾಯಿ ಹೋಯ್ತೆ.
ಏ 20 ರೂಪಾಯಿ ಅಲ್ಲ, ಇನ್ನ ಬೇಜಾನ್ ಐತ್ ತಗ, ಇನ್ನ 80 ರೂಪಾಯಿ ಐತಲ್ಲ. ನೆಕ್ಸ್ಟ್ ಆಟ ಬರ್ತಾಗ ಆಟ ಹೋದ್ರ ಆಡ, ಅದಕ್ಕೇನ?
ಏ ಸೋತ್ರಿ ಹಂಗಲ್ಲಿ ಅಪ್ಪ.
ಏ, ಇಲ್ಲ, ನೆಕ್ಸ್ಟ್ ಆಟ ಬರ್ತಾಗ ನಾ ಇಲ್ಲ, ಎದಕ್ಕೆ ಹಂಚ್ಕೊಂತಿ?
ನಂಬದನ ಆಟ ಆಗವಲ್ತ. ಏ ಬರೀ ಆ ಕಡೆ ಬಡ್ಕಂತಾರ ಆಟ.
ಆಟ ಬಾರಿ ಬಿದ್ದೈತಲ್ಲೋ,
ಬೇಸೈತೆ.
ಬೇಸತ್ತಾಗ ಆಡ.
ತಗಲೇಪ್ಪ, ಬಡ ಬಡ ಕಿತ್ತ.
ಏ ಇದೋಗಿದೆ ವೈ ಹಿಂಗೆ ಮುಂದೆ ಇಡ್ತೀಯಲ್ಲ, ಎಡಿಟ್ ಹಂಗ. ತಗ ತಗ, ಆಟ ಆಯ್ತು ಬಿಡಿ, ಆಟ ಆಯ್ತು ತಗ.
ಆಟ
ಹಾ ತಗ, ನಾ ಹೇಳಿಲ್ಲ ತಗ, ರೊಕ್ಕ ತಗ, ಅವಸ್ ತಗ.
ಏ ಬಂತಪ್ಪ ನಮ್ದ.
ನೆಕ್ಸ್ಟ್ ಆಟ ಬರ್ತಂತ ಏನಿ
ಏ 50 50 ಬಿಡ್ರ. 50, ಏ 50 50 ನೋಡ್ರ.
ನಂದ 60ರಾಗ 10ದ್ರಾಗ ಐತಿ ನೋಡ.
ಬಿಡ, ನಿಂದ 50 ಬಿಡ.
ಆಡ ದಬಸ್ 50 ಆಡ ಬಂದ್ಬಿಡ್ತಾವ ಒಂದ ಸಲ.
50 50 ಮತ್ತೆ ಬರ್ತಲ್ಲ.
ಮತ್ತೆ ಈಗ ಬಂದಿದ್ದಲ್ಲ ಆಡು, 50 50 ಆಡ ಬರ್ತೈತೆ. ಅದೇಟತ್ತ ಆಡ್ತಿ 20 20?
ನನ್ ಬುಟ್ಟಿ ನೋಡಪ್ಪ, 60ರಾಗ 50 ರೂಪಾಯಿ ಬುಟ್ಟಿನ 10 ರೂಪಾಯಿ ಐತಿ ಅದ್ರಾಗ.
ಆಯ್ತು ತಗ. ಎಲ್ಲಿ ಎಷ್ಟಾದ ಮನುಷ್ಯರೇ?
3 6 9 10 ಆಗ್ಯಾವ. ನೀನು 3 ಹಾಕಲಿ.
ಒಂದ್ ಆಟ ಆತ್ ನೋಡಪ್ಪ. ರೊಕ್ಕ ಸರ್.
ಹೋಯ್ತು, ಹೋಗ್ಬಿಡ್ತೀರಿ ಅಪ್ಪ.
ನೀ ಏನ್ ಚಿಂತೆ ಮಾಡ್ಬೇಡ, ಇನ್ನ 50 ಐತಲ್ಲ ಆಡ ಬರ್ತೈತೆ.
ಹಾಕ ಎಲೆ ಹಾಕ್ರೈ.
ಇವನ್ ಸೋತ್ರ ನನ್ನ ರೊಕ್ಕ ಕೇಳಂಗದಾನ. ಇಲ್ಲಿಂದ ಹೆಂಗನ ಮಾಡಿ ಎಸ್ಕೇಪ್ ಆಗೋದು ಬೇಸಪ್ಪೋ ನಾವು.
ಏ ಸೀದಾ ನಾ ಓದ್ನ ಒತ್ತಾಯ್ತು, ನಮಗ್ ಫೋನ್ ಮಾಡಂಗದ, ನಾ ಮನೆ ಕಡೆ ಓದ್, ನೀ ಆಡ್ಕೊಂಬಾ.
ಏ ತಡಲಿ ಅಪ್ಪ, ನಿನ್ನೂ ನಂಬ್ಕೊಂಡ್ ಆಡಕತ್ತೀನಿ ಅಪ್ಪ. ನಮ್ಮವ್ವ ಕಾಯರ್ ಥರ ಕೊಟ್ಟಿದ್ದು 100 ರೂಪಾಯಿ ಕೊಟ್ಟಿದ್ಲು, ಈಗ ಬರೀ 50 ರೂಪಾಯಿ ಉಳ್ದೈತಿ. ಹಂಗೆ ಮಾಡ್ಬಾರ್ದು, ಹೋಗ್ಬಾರ್ದು, ನಾ ಬರ್ತ ತಡಿ ನಿನ್ ಜೊತೆಗೆ.
ಏ ನೀ ಗೆದ್ದ ಗೆಲ್ತಿ ಆಡು, ಏನ್ ಚಿಂತೆ ಮಾಡ್ಬೇಡ, ನೆಕ್ಸ್ಟ್ ಆಟ ಬರ್ತಾ ಆಡ, ನಾ ಓದ್ನ ಆಡ್ಕೊಂಬಾ, ಏನ್ ಚಿಂತೆ ಮಾಡ್ಬೇಡ, ಆಡ ಗೆಲ್ತಿ ನೀನು.
ಏ
ಗಾಲಿಯಪ್ಪ, ಏಟತ್ತ ಆಟ ಆಗೈತಿ. ಇಟ್ಟತ್ತ ನೀವ ಬಡಿದ್ರ ಆಟ, ನಾವ್ ಬಡಿಯೋದ್ ಬೇಡನ?
ಬಿಡ್ಬಿಡ್ರಿ, ಮೇಜ್ ಬಿಡ್ರ.
ಹಾ.
ಚೆನ್ನ
ಏನು?
ಒಂದ್ ಮೇಜ್ ಬಿಡಲಿ ರೊಕ್ಕ ಸೋತ್
ಏ ಹೋಗಲಿ, ಇವಾಗ ಬಡ್ದಿನ ಆಟ, ಹೋಗಿ ಎದ್ದೋಗ ಮನೆಗೆ.
ಅಷ್ಟು ಸೋತ್ ಬಿಟ್ಟಿನಿ. ನಮ್ಮವ್ವ ಕಾಯಾಡ್ ತರಕ್ ರೊಕ್ಕ ಕೊಟ್ಟು
ನಾನೇ ಮಾಡ್ಲಿ ಇಟ್ಟತ್ತ ನಾನ್ ಸೋತೀನಲ್ಲ, ಹೋಗ ಮನೆಗೆ.
ಕೊಡಲಿ, ಹಂಗೆ ಮಾಡ್ಬೇಡ
ಏ ಇಲ್ಲ ಇವಾಗ ಬಡ್ದೀನಿ ನಾನು, ಆಟ ಕೊಡಲ್ಲ ಯಾರಿಗೆ.
ನೀನು ಬಿಡಲಿ.
ಏಯ್ ಎದ್ ನಡಿಯ ಮಾಡಸ.
ಏಯ್, ಅಂತ 1 ರೂಪಾಯಿ ಇಲ್ಲ, ನಡಿ.
ನೋಡಿ ಚೆನ್ನಾಗಿ ಲಾಸ್ಟ್ ಕೊಡಲಿ ಒಂದು ಮೇಜಲ್ಲಿ.
ಇಲ್ಲ ನಡಲಿ, ಎದ್ ನಡೆ,
ಏಯ್ ಇಲ್ಲ, ಹೋಗ್ಲಿ, ಒಂದ್ಸರಿ ಅರ್ಥ ಆಗಲ್ಲ, ಹೋಗ. ನಾವು ಆಡಕತ್ತೀವಿ ಇಲ್ಲಿ.
ರೊಕ್ಕ ತಂಬೋ ಮನೆಗೆ ಹೋಗಿ.
ರೊಕ್ಕ ತಗೊಂಬ ಮನೆಗೆ ಹೋಗಿ.
ಹಾಂ ಕೊಡಲಿ, ಯಾಕೆ ಮಾಡಿದ್ರು ಕೊಡ್ರು.
ಏ ಇಲ್ಲ ಇಲ್ಲ ಇಲ್ಲ. ಏ ಇಲ್ಲ ತಗ, ಬೇಕಾದ್ರೆ 20 ರೂಪಾಯಿ ತಗೊಂಡ್ ನಡಿ.
ಇನ್ನೊಂದು 20 ಕೊಟ್ಬಿಡು, ಮೇಜ್ ಅಂದ್ಬಿಡ್ತನಲ್ಲಿ ಅಪ್ಪ.
ಇವಾಗ ಹೋತಿಗೆ ಇಲ್ಲ ಕಸ್ಗಲ್ಲ ಒಳ್ಳೆ.
ಕಸ ಇರಲಿ, ನಡಿ. ಮತ್ತೆ ನಮ್ಮ ಅಣ್ಣಲೇ ಮನಿ ಮತ್ತೀಗ.
ಇಸ್ಪಟ್ ಆಡ್ಸೋತೀನಿ ಅಂದ್ರೆ ಕಾಯಿ ಮರ್ತ ಏನು ಮಾಡಿ ಕಾಡ್ರಿ ಎಲ್ಲ ನನ್ನ ಕರ್ಕೊಂಡು ಹಾಳು ಮಾಡಿಟ್ಬಿಟ್ರು.
ಇದಾ ಇದಾ ಎಷ್ಟ್ ಬಂದವ ರೊಕ್ಕ? ಎದಕ್ ಸೈಲೆಂಟ್ ಆಗಿದೆಯಲ್ಲ?
ಎಲ್ಲ ಸೋತ್ ಬಂದ್ಬಿಟ್ನೆ.
ಏಯ್, ನೀ ಸೋತಿ ಅಂದ್ರೆ ನಾನ್ ನಂಬಲ್ಲ ಬಿಡ.
ಏ ಸುಮ್ಮನೆ ಅಲಿಯಪ್ಪ, ಎಲ್ಲ ನಿನ್ನಿಂದ ಆಗಿದ್ದ. ನನ್ ಪಾಡಿ ನಾನು ಕಾಯಿಡ್ ತರಕ್ ಹೊಂಟಿದ್ನೆ, ನೀನ ಕರ್ಕೊಂಡೋಗಿ ಇಸ್ಪಟ್ ಆಡಮ್ಮ ಅಂತ ಇಸ್ಪಟ್ ಆಡ್ಸಿ ಎಲ್ಲ ಸೋತ್ಸಿಟ್ಟಿ. ಈಗ ನಮ್ಮವ್ಗ ಏನೋ ಗೊತ್ತದ, ಕಾಲ್ ಮರ್ತ ಅಂತ ನನ್ಗೆ ಗೊತ್ತ.
ನಾನೇ ನಿನ್ನ ಕುಂತಂಡ ಆಡ, ನೀನಾಗಿ ಆಡ್ದಕ್ಕ ಆಡಪ್ಪ ಅಂದ್ ನಾನು. ನನ್ ಮ್ಯಾಗ ಹಾಕಿದ್ರೆ ಹೆಂಗ?
ನಮ್ಮವ್ವ ಬರ್ತ ಏನು ಗೊತ್ತಾಗಲ್ಲ.
ಯಾಕೆ ಇಬ್ರು ಸಾಕು ನಿಂತ್ಕೊಂಡಿರ ಅಲ್ಲ?
ಯಾವ ಎಲ್ಲ ತಾಯಂದ್ರು ದಿನ ತಮ್ಮ ಮಕ್ಳು ಕೆಲ್ಸಕ್ ಹೋದ್ರನು ಬಾಯಿ ಬಂದಂಗ ಬೈತಿರ್ತಾರ. ಅಂತಂದ್ರ ನಾನು ಒಂದಿನನು ಕೆಲ್ಸಕ್ಕೂ ಇಲ್ಲ, ಒಂದಿನನು ನಿನ್ನ ಚಂದ ನೋಡ್ಕೊಂಡಿಲ್ಲ. ಆದ್ರೂ ನಾನು ನಿನ್ನ ಎಷ್ಟು ಕೇರ್ ಮಾಡ್ತೀಯಲ್ಲವ. ನಿನ್ನಂತ ತಾಯಿ ಪಡ್ಕನಕ್ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿನವ.
ಇರ್ಲಿ ಇರ್ಲಿ ಬಿಡು. ಕಾಯಿ ಹಿಡ್ಕೊಳ್ತಾರಕ್ ರೊಕ್ಕ ಕೊಟ್ಟಿದ್ದಲ್ಲ, ತಗೊಂಬಂದೇನಿಲ್ಲ? ಅದ ಏನ 50 ರೂಪಾಯಿ ಕೊಡೋದ್ ನಾನು ಕೊಡು.
ಯವ್ವ, ನೀ ನನ್ನ ಇಷ್ಟ ಎತ್ತರ ಬೆಳೆಸಿಗೆ, ಇಷ್ಟ್ ಚಂದ ನೋಡ್ಕೊಂದಿಗಿ. ಅದು 100 ರೂಪಾಯಿ ನೀ ಕಾಯಿಗಡ್ಡೆ ತರಕ್ ರೊಕ್ಕ ಕೊಟ್ಟಿದ್ದಲ್ಲ, ಕಾಯಿಗಡ್ಡೆ ತರಕ್ ಹೋದ್ನಾಗ ಒಬ್ಬ ಭಿಕ್ಷುಕ ಎದುರು ಬಂದ, ನೀನ್ ತಕ 10 ರೂಪಾಯಿ ಇದ್ರು ಕೊಡಪ್ಪ, ನಿನ್ ತಾಯಿಗೆ ಒಳ್ಳೇದಾಗುತ್ತನ್ನ. ನೀ ನನಗೆ ಇಷ್ಟೆಲ್ಲ ಮಾಡಿ ನಾನ್ ಏನೋ ನಿನಗೆ ಮಾಡ್ಬೇಕಂತ ಅನ್ಕಸಿ ನನ್ ತಾಯಿಗೆ ಒಳ್ಳೇದಾಗುತ್ತಂದ್ರ 10 ರೂಪಾಯಿ ಅದಕ್ಕ 100 ರೂಪಾಯಿ ತಗಂತ ಕೊಟ್ಟು ಬಂದ್ಬಿಟ್ನೆ.
ನಂಬಳವೆ ಭಿಕ್ಷೆ ಬೇಡ್ಕೊಂಡ್ ತಿಮ್ಮಂಗಾಗೈತೆ. 100 ರೂಪಾಯಿ ಭಿಕ್ಷೆ ಹಾಕಿನ ಅಂತ ಹೇಳ್ತೀಯೇನ? ನೀನ್ 100 ರೂಪಾಯಿ ಭಿಕ್ಷೆ ಹಾಕ ನನ್ನೇನು? ನೀನ್ ಏನ ತಿಂದ ಎಂಡ ಹಾಕಿರ್ತ ಸುಮ್ ಸುಮ್ನೆ ಹೇಳ್ತಿದ್ದಿ ಭಿಕ್ಷೆ ಹಾಕಿನ ಅಂತ. ನಿನ್ ನಾಟಕ ಗೊತ್ತಲ್ಲ?
ಯಾವಾಗ ಕರೆದ್ರ ನಿಜಂಗೆ.
ಏನಂತ ಮೂಲಾಗಿ ಬಿಟ್ಟಿಯಲ್ಲೋ ಯಪ್ಪ, ಕಾಲಾಗ ನನ್ ಸಾಕಾಗಿ ಹೋಗ್ಬಿಡತ್ತೆ. ಜೀವನ್ ಪೂರ್ತಿ ಹಿಂಗ ಗೋಳಾಡಂಗಾತಿ ನಮ್ ಬಾಳಿ.
ಮನ್ಯಾಗ ವಯಸ್ಸಿಗೆ ಬಂದ್ ಮಗ ಅದೇನ, ಒಂದ್ ಚಲೋದ ಹೆಣ್ಣು ನೋಡಿ ಮದ್ವಿ ಮಾಡ್ಬೇಕಂತ ಒಂದ್ ಸ್ವಲ್ಪ ಯೋಚನೆ ಮಾಡ್ತಾಳನ? ಬರೇ ಯಾವಾಗ ಬಾಯಿ ಬಂದಂಗ ಬೈತಾನೆ ಇರ್ತಾಳ.
ಇನ್ನೊಂತನಿಗೆ ಯಾರು ಹೆಣ್ ಕೊಡ್ತಾರ?
ಎದಕ್ ಕೊಡಲ್ಲ ಹೆಣ್ಣು? ನಾನೇನ್ ಚಂದಿಲ್ಲನ?
ಏ ಏನ್ 60 ಎಕರೆ ಆಸ್ತಿ, ಎರಡಪ್ರ ಮನೆ, ಗೌರ್ಮೆಂಟ್ ನೌಕರಿ ಐತೆ, ಎಲ್ಲ ಕೊಡ್ತಾರ ತಗ ನಿನಗೆ ಹೆಣ್ಣ.
ಅಯ್ಯ, ಯಾರ್ ಕೊಡ್ಲಿಲ್ಲ ಅಂದ್ರ ಅಷ್ಟ ಅಂತೇಳಿ, ಇಲ್ಲಾಂದ್ರ ಯಾವ್ದಾನ ಒಂದ್ ಕರ್ಕೊಂಬಂದ್ಬಿಡ್ತೀನಿ.
ಏಯ ನಿನ್ನಿಂದ ಯಾವಳ ಬರ್ತಾಳ ನಿನ್ ಮುಸುಣಿಗೆ? ನಿನ್ ಮಕ ನೋಡ್, ಮಕ ಹೆಂಗೈತಿ, ಅಂದಿ ಮುಸುಣಿ ಆಗೈತಿ.
ಏ ಯವ್ವ, ನಿನಗ ಏನಾರ ಬೈ, ನನ್ ಮುಷಿನ ಹಂಗೈತಿ ಹಿಂಗೈತಿ ಅಂದ್ರ ಮತ್ ನೋಡ, ಮತ್ ನಾನು ಬೇಸರ ನೋಡ.
ನನಗೆ ಯಾತ್ರ ಮಾತಾಡ್ತೇನು?
ಖಾಲಿ ಹೋಯ್ಲನಪ್ಪ ಮುಟ್ಟೆ.
ಓಯ್ ಸೀತಾ,
ಏ ಸಿದ್ಧ, ಏ ಸಿದ್ಧ, ಓಯ್
ಓ ಮಾ, ಓ ಮಾ.
ಓಯ್ ಸೀತಾ, ಓಯ್ ಲೇ, ಯಾಕೋ ಮಾತಾಡವಲ್ಲ ಅಲ್ಲ?
ಏ ನಾ ಸಿಟ್ಟಾಗಿನ್ ಸುಮ್ನಿರ.
ಏ ಅದಕ್ಕೆ ನಿಮ್ಮವ್ ಏನ ಬೇಯ್ಲನ?
ಎದಕ್ಕೆ ಮಾಮ?
ಏ ನಾ ಸಿಟ್ಟಾಗಿ ಸುಮ್ನಿರ ಅಪ್ಪ, ನಾನು ಎಲ್ಲ ನಿಮ್ಮಿಂದ ಆಯ್ತು, ಸುಮ್ನಿರ ಹತ್ರ.
ಎದಕ್ಕೆ ಮಾತಾಡ?
ಏ ಎದಕ್ ಹೇಳಲೇ?
ಏನ್ ಸಿದ್ಧ, ಏನಾಯ್ತು ಹೇಳೋ, ಮಾತಾಡ್ಸಿ ಮಾತಾಡೋಲ್ಲಿ ಏನಲ್ಲ.
ಏ ಸುಮ್ನಿರ ಏ ಅಪ್ಪ.
ಏ ಈತ ಎಲ್ಲಿ ಹೊಂಟಾಳಕ್ಕ?
ಏ ಬಿತ್ ಸಾಯಕ್ ಹೊಂಟೀನಿ.
ಏ ಎದಕ್ಕಲೇ?
ಏ ನಾ ಈ ಕಡೆ ಹೋಗ್ತೀನಿ ಬಿಡ್ರಿ. ಏ ಸುಮ್ನೆ ಬಿಡ್ರಿ ಅಪ್ಪ ನನ್ನ.
ಏಯ್ ಬಾ, ಸುಮ್ನೆ ಕುಂದ್ರ.
ಇಲ್ಲ ಬಿಡ್ರ, ಇಲ್ಲ ಮನೆಗೆ ಹೋತಂದ್ ಬಿಡ್ರ.
ಏ ಬಿಡ್ರಿ ಅಪ್ಪ ನೀವು.
ಅಲ್ಲ, ನಾವೇನ್ ತಪ್ಪು ಮಾಡಿ ಹೇಳಪ್ಪ ನಮ್ಮ ಸಿಟ್ಟ ಹಾಕ?
ಏಯ್ ಮತ್ತೆ ಎಲ್ಲ ನೀವ ಮಾಡಿದ್ದೆಲ್ಲ.
ನಾವೇ ಮಾಡಿವಿ.
ಏಯ್ ಮತ್ತೆ ಅದು ಇದು ಚಟ ಕಲ್ಸಿ ಈಗ ಇಸ್ಪಟ ಪಸ್ಪಟ ಕಲ್ಸಿ ನಮ್ಮವಿ ನನ್ ಮದಿ ಮಾಡಲ್ಲ ಅನ್ನಕತ್ತಾಳ ಗೊತ್ತಾನ?
ಏ ನಿಮ್ಮ ಸಿಟ್ಟು ನಮ್ಮ ಮ್ಯಾಗ ಕುಂತ ಇವಾಗ.
ಹ್ಞೂ ಮತ್ತೆ ಅವಾಗ ಮತ್ತೆ ಯುದ್ಧ ಮತ್ತೆ ಇಸ್ಪಟ ಆಡಕ್ ಅಲ್ಲಿಗೋ ಬರಂಬಲ್ಲಿ ಅಂತ ಗಾಡಿ ಮೇಲೆ ಕರ್ಕೊಂಬಂದು ಇಸ್ಪಟ ಆಡ್ಸಿ 50ಕ್ಕ ಆದ್ರ 100 ಬರ್ತ ಹಂಗ ಹಿಂಗ ಅಂತೇಳಿ ಈಗ ಇಸ್ಪಟ ಆಡ್ಸಿ ನನಗೆಲ್ಲ ಮೋಸ ಮಾಡಿ ನನ್ ರೊಕ್ಕ ಎಲ್ಲ ಹಾಳು ಮಾಡಿಟ್ರಿ ಗೊತ್ತಾನು?
ಏ ಇನ್ನೇನ್ ಆಡಕ್ ಬಾ ಅಂತ ಹೇಳಿದ್ವಿ ನಾವೇನು?
ಅಲ್ಲ, ನೀನಾಗಿ ಆಡ್ತನಂದ ಅದಕ್ಕ ಆಡಪ್ಪ ಅಂತ ಅಂದೆ.
ಹಾ, ಆಡಪ್ಪ ಅಂತ ಹೇಳಿದ್ ಮಾತ.
ನಾನೇ ನಿನ್ ಕುಂದಿರ್ಸಿ ಆಡ್ಸಿಂದನ?
ಇರ್ಲಿ ಬಿಡು ಏನ, ಇವತ್ತ ನಮ್ಮ ಮಾವಗ ಅವಮಾನ, ನಾಳೆ ಸನ್ಮಾನ.
ಮಾಮ, ನೀನ್ ಯಾವ ಜಾಗದಾಗ ಬಿದ್ದಿ ನೋಡ, ಅದೇ ಜಾಗದಾಗ ಎದ್ ನಿಂದಿರ್ಬೇಕ.
ನಾಳೆ ನೀನ್ ಆಡ್ದಾಗ ಲಕ್ಷ ಲಕ್ಷ ರೊಕ್ಕ ಮಾಡ್ಕೊಂಡ್ ನಿಮ್ಮ ಅವನ್ ಕೈಯಾಗ ಒಯ್ದು ಕೊಟ್ರ ನಿಮ್ಮವ್ವ ಇವನ ನನ್ ಮಗ ಅಂತೇಳಿ ಬೆನ್ ತಟ್ಕೊಂಡ್ ಎಲ್ಲಾರಿ ತೋರ್ಸ್ಬೇಕ್, ಹಂಗ್ ಮಾಡ್ಬೇಕ್ ನೀನು.
ಏ ಇಂಥವ್ ಹೇಳಿ ಏಸ್ ಮಂದಿನ ಹಾಳು ಮಾಡ್ರಿ ಏನ?
ಲೇ, ಇವತ್ತು ನಾನ್ ಗೆದ್ದೀನಿ, ನಾಳೆ ನೀನ್ ಗೆಲ್ತೀ ಲೇ.
ಅಯ್ಯ ಅಯ್ಯ ಬಿಡಲೇ ಕರೆಂದ್ರ.
ಪ್ರಾಮಿಸ್ ಅಲ್ಲಿ ನಾಳೆ ನೀನ್ ಗೆಲ್ಬೋದು.
ನೋಡಮ್ ತಗ.
ಏ ಮಾವ, ಗೆದ್ದೆ ಗೆಲುವು ಒಂದು ದಿನ, ಗೆಲ್ಲಲು ಬೇಕ ಒಳ್ಳೆತನ. ನಾಳೆಯಿಂದ ನೋಡ್ಕೊನಂಬ, ನೀನ ಗೆಲ್ಲತ್ತೆ.
ನಾಳೆ ಸಾಕಂಬರ್ರಿ.
ಹೌದಾ?
ಹಾ.
ನಾಳೆ.
ಹಂಗಾರೆ ನಾಳೆ ಚಲೋ ಮಾಡ್ಬಿಡ್ತಾರೆ.
ಏವಾ, ಇವತ್ ನಾನ್ ಕೆಲ್ಸಕ್ಕೆ ಹೋತ್ನ.
ಎದಕ್ಕೋತಿಯಪ್ಪ ಕೆಲ್ಸಕ್ಕ? ಸುಮ್ನೆ ಮನ್ಯಾಗ ಮಾಡಿಟ್ಟು ದುಂಡ್ ಅಡ್ಡಾಡಿದ್ರ ಆತಿ.
ಎದಕ್ ಹೋತಾರ ಕೆಲ್ಸಕ್ಕ? ದುಡ್ಯಾಕ ಹೋತಾರ.
ನಿನ್ನೆ ಕರ್ಕಂತ ನಾನು ಕೆಲ್ಸಕ್ಕ.
ಯಾರನ ಕರ್ಕಲ್ಲ. ನೀನೊಂದ ನನಗೆ ಖರ್ಚಿಗೆ 50 ರೂಪಾಯಿ ಕೊಡು, ಖರ್ಚಿಗೆ ಬೇಕಿತ್ತು. ದುಡ್ಕೊಂಬಂದ್ಮೇಲೆ ಕೊಡ್ತೀನಿ.
50 ಎದಕ್ಕ, 100 ತಗ. ನೀನ್ ಕೆಲ್ಸಕ್ಕ ಹೋಗ ಮನ್ಸು ಮಾಡಿ ಅಲ್ಲ, ಅಷ್ಟ ಸಾಕು ನನಗೆ.
ತಾ ಮನ್ಸಲ್ಲ ಇಲಾಶ್ ನೋಡ, ಮನುಷ್ಯನೇ ಹೆಂಗಾತ್ನಂತ.
ಅಲ್ಲಲ್ಲ, ಬುತ್ತಿ ಪತ್ತಿ ಹೋಯ್ತೇನೆ ಹಂಗ ಹಂಗ ಹೊಂಟಲ್ಲ.
ಯಾ ಬುತ್ತಿ ಪತ್ತಿ ಬ್ಯಾಡ ಹೇಳ.
ನನ್ ಮಗ್ಗ ಹೆಂಗನ ಬುದ್ಧಿ ಬಂತಪ್ಪ. ಎಟನ ಅಲ್ಲಿ ಇವತ್ತು ನನ್ನ ಮಗ ದುಡ್ಯಾಕ ಹೋಗ್ಯಾನ, ನನಗೆ ಎಷ್ಟು ಖುಷಿ ಆಗಕತ್ತೈತಿ. ಅಲ್ಲೋ, ನಿಮ್ಗೇನ್ ನಾಚಿಕೆನ ಐತೆ ಅನ್ನಿಲ್ಲಲ್ಲ? ಎಲ್ಲೇನ ಹೋಗಿ ಒಂದ್ 4 ರೂಪಾಯಿ ದುಡ್ದು ತಂದೆ ತಾಯಿ ನೋಡ್ಕೊಂಬಂದ್ಬಿಟ್ಟು ಇಲ್ಲಿ ಇಸ್ಪಟ್ ಆಡ್ಕೊಂಡ್ ಕುಂತ್ಕೊಂಡ್ರಲ್ಲ, ಅರ್ವ ಐತೆ ಸ್ವಲ್ಪ ನಿಮಗೆ?
ಅಯ್ಯೇ, ನಮ್ಗೇನ್ ಹೇಳ್ತ ನಿನ್ ಮಗ್ಗ ಹೋಗಮ್ಮಪ್ಪ.
ಅಯ್ಯೋ, ನನ್ನ ಮಗ ದುಡಿಯಕ್ ಹೋಗ್ಯಾನ. ನನ್ನ ಮಗ ನೀವೇನ್ ಹೇಳ್ತೀರಿ? ನಿಮ್ಮಂಗ್ ಉದ್ರಿ ಇಸ್ಪಟ್ ಆಡಗಲ್ಲ.
ಅಯ್ಯೇ, ಇಲ್ಲಿ ಹೋಗಮ್ಮ.
ನಿಮ್ಗೇನ್ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಹೆಂಗನ ಮಾಡ್ಕೇರಿ ಹೋಗಾರ ಜಿಟ್ಗಳ.
ಬಂದೆಪ್ಪ ಯಪ್ಪ, ನಿಮ್ಮವನ ಎಷ್ಟು ಸ್ಟ್ರಾಂಗ್ ಅದಳಲ್ಲೋ.
ಯಥಾಧಾರ ಅಲ್ಲಿಯಪ್ಪ, ನಂದೊಂದು ಆಟ ಹಾಕ್ರ, ಎಲ್ಲಿ ಹಾಕ್ರಿ ಜಲ್ದಿ.
ತಡಿ ತಡಿ, ಇದೊಂದು ಆಟ ಅವಾಗ ಮಂಜ.